ಖುಷಿ ಖುಷಿ.
ಏನು?
ಅದು ಎಷ್ಟೆಲ್ಲ ಅಂಗಡಿ ಹುಡ್ಕಾಡ್ನಿ, ಎಲ್ಲ ಅಂಗಡಿ ಬಂದಾಗಿದಾವ, ಏನೂ ಸಿಗಲಿಲ್ಲ. ಅದಕ್ಕೆ ಮನ್ಯಾಗ ನಾನು ಮಾಡ್ಬಿಡ್ತಾನೆ ತಗೋ, ನೀ ಏನು ಮಾಡೋದು ಬೇಡ, ರೆಸ್ಟ್ ತಗೋ. ಹ್ಞೂ.
ರೆಸ್ಟಾ? ಎಂಥ ರೆಸ್ಟ್ ತಗೋಬೇಕು?
ಯಾಕೆ ಖುಷಿ ಹಿಂಗೆ ಮಾತಾಡತಿ? ಯಾಕೆ ಮಕಾನ್ ಹಿಂಗೆ ಸಿಂಡ್ರಿಸ್ಕೊಂಡಿದ್ದೀಯ? ಏನಾಯಿತು?
ಏನಾಗುತ್ತೆ? ಏನು ಮಾಡ್ತಾ ಇದೀಯ ನೀನು ಯಶ್?
ಯಾಕೆ ಖುಷಿ ನಾನು ಕುತ್ಕೊಂಡು ಹಿಡಿತಾ ಇದೀಯಾ? ಗಂಡನ ಕೊಳ್ಳಪಟ್ಟಿ ಹಿಡಿಯುವಷ್ಟು ದೊಡ್ಡೋಳಾಗ್ಬಿಟ್ಟೆ? ಹಾಂ.
ಏನೋ ಮುಸ್ರೆ ತಿಕ್ಕವನ್ ಮಗನೇ, ನನ್ನ ಮುಂದೆ ಸುಳ್ಳೊಂದು ಸೊಟ್ಟಂದು ಹೇಳ್ತೀಯಾ? ಹಾಂ, ನೀನು ದೊಡ್ಡ ಆಫೀಸರ, ದೊಡ್ಡ ಸಿ ಒನ ನೀನು? ಏನೋ ಇದೆ ನಿನ್ನ ಹತ್ರ? ಈ ಮನೆನೂ ನಿಂದಲ್ಲ, ಬಾಡಿಗೆ ಮನೆ. ನಿಮ್ಮಮ್ಮ ಮುಸ್ರೆ ತಿಕ್ಕೋಳು, ಕಂಡೋರ್ ಮನೆ ಮುಸ್ರೆ ತಿಕ್ತಾಳೆ ನಿಮ್ಮಮ್ಮ. ಅಂತ ಮನೆ ನೀನು ನನಗೆ ಸುಳ್ಳು ಹೇಳಿ ನನ್ನ ಜೀವನನ ಹಾಳು ಮಾಡಿದೆ, ನನ್ನ ಜೀವನ ಹಾಳು ಮಾಡಿದೇನೋ? ಈ ವಿಷಯ ನಮ್ಮ ಅಮ್ಮನಿಗೆ ಗೊತ್ತಾದ್ರೆ ನೀನು ಏನು ಮಾಡ್ತಾಳೆ ಗೊತ್ತಾ? ಸಿಗದು ತೋರಣ ಕಟ್ತಾಳೆ. ಯಾಕೋ ಸುಳ್ಳು ಹೇಳಿದೆ, ಯಾಕೋ ಸುಳ್ಳು ಹೇಳಿದೆ ನೀನು?
ಕೈ ಬಿಡು ಖುಷಿ, ಮೊದಲು ಹೇಳ್ತೀನಿ ಕೈ ಬಿಡು ಖುಷಿ, ಕೈ ಬಿಡು. ನಿಂಗೆಲ್ಲ ವಿಷಯ ಗೊತ್ತಾತ? ಯಾರು ಹೇಳಿದ್ರು?
ಯಾರೋ ಒಬ್ರು ಪುಣ್ಯಾತ್ಮ ಹೇಳಿದ್ರು. ಏನೀಗ ಈಗ ನೀನು ಸತ್ಯ ಗೊತ್ತಾತಲ್ಲ, ನಿಮ್ಮಮ್ಮ ಯಾವ ಮನೇಲಿ ಮುಸ್ರೆ ತಿಕ್ಕತ್ತಾಳ? ಹಾಂ, ಯಾವುದೋ ಬೆಂಗಳೂರಲ್ಲಿ ಓ ದೊಡ್ಡ ಹೊಸ ಮನೆ ತಗೊಂಡು ನಿಮ್ಮಮ್ಮನ ಇಟ್ಟು ನನ್ನ ಸುಳ್ಳು ಹೇಳಿದೆ. ನಿಮ್ಮಮ್ಮ ಹೋಗಿ ಹೋಗಿ ಅಲ್ಲಿ ಬೆಂಗಳೂರಲ್ಲಿ ಒಬ್ಬ ದೊಡ್ಡ ಮನೇಲಿ ಮುಸ್ರೆ ತಿಕ್ಕತ್ತಾಳೆ. ಹಾಂ, ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ. ನೀನು ಇಲ್ಲಿ ತಿನ್ನಕ್ಕೂ ಗತಿ ಇಲ್ಲದೆ ಬಾಡಿಗೆ ಮನೆಗೆ ಹ್ಞೂ ಇವ್ರ ಮನೆಯಲ್ಲಿ ತಿನ್ಕೊಂಡು ಬಿದ್ದಿದ್ಯಾ. ಅಂಥದ್ರಲ್ಲಿ ನನಗೆ ನನಗೆ ಸುಳ್ಳು ಹೇಳಿ ಸಟ್ಟು ಹೇಳಿ ಒಂದು ಲಕ್ಷ ರೂಪಾಯಿ ಎಲ್ಲಿ ಸಾಲ ತೆಗೆದೆ? ಎಲ್ಲಿ ಸಾಲ ತೆಗೆದು ನಾನು ಹನಿಮನೆ ಕರ್ಕೊಂಡೋಗಿದ್ದೆ?
ಅಯ್ಯೋ ಕೈ ಬಿಡು ಖುಷಿ, ನಾನೇನು ಮಾಡಬಾರ್ದು ತಪ್ಪು ಮಾಡಿಲ್ಲ, ಯಾವ ಗಂಡಸು ಮಾಡಲಿ ಅಂತ ತಪ್ಪೂ ಮಾಡಿಲ್ಲ. ನಿನ್ನನ್ನು ಏ ನಂಬಿಸಿ ಮೋಸ ಮಾಡಿ ಕೈ ಬಿಟ್ಟಿಲ್ಲ. ನಿನ್ನನ್ನು ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆಗಿದ್ದೀನಿ. ನಾನು ಹಿಂಗಂತ ಹೇಳಿದ್ರೆ ನೀನು ನನ್ನ ಮದುವೆ ಹಾಕಿದ್ಯಾ? ನಿನ್ನಂಥ ಸುಂದರವಾದ ಹುಡುಗಿ ನನಗೆ ಸಿಗ್ತಿಲ್ಲ. ನನ್ನ ಜೀವನದಲ್ಲಿ ಮದುವೆ ಆದರೆ ಅದು ನಿನ್ನನ್ನೇ ಆಗಬೇಕಂತಿತ್ತು. ಆದರೆ ನಿನಗೆ ದುಡ್ಡಿನ ಅಹಂ ಇತ್ತು. ಆ ದುಡ್ಡಿನ ಅಹಂ ಇಳಿಸ್ಬೇಕು ಅಂದ್ರೆ ನಾನು ಹಿಂಗೆ ಹೇಳಬೇಕಾಗಿತ್ತು, ಅದಕ್ಕೆ ಹೇಳಿನಿ. ನೋಡು, ಇನ್ನೇನು ಮದುವೆನೂ ಆಗೋಯ್ತು, ನನ್ನ ಜೊತೆ ಜೀವನನೂ ಮಾಡಾಯ್ತು, ಇನ್ನೇನು ಮಾಡ್ತೀಯಾ? ನನ್ನ ಜೊತೆ ಜೀವನ ಮಾಡಲೇಬೇಕು. ಬಿಟ್ಟು ಹೋದ್ರೆ ಗಂಡನ ಬಿಟ್ಟೋಳು ಅಂತ ಹೆಸರು ತಗೋತೀಯ. ಏನು ಮಾಡ್ತೀಯ? ನಿನಗೆ ಇದು ಆಪ್ಷನ್.
You idiot, ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನನ್ನೇ ಇದು ಮಾಡ್ತಾ ಇದೆಯಾ? ಹಾಂ, ನನ್ನನ್ನೇ ಕಿಂಡಲ್ ಮಾಡ್ತಾ ಇದೆಯೇನೋ? ನನಗೆ ಎಷ್ಟು ಅವಮಾನ ಮಾಡಿದೆ ನಮ್ಮ ಮನೆಯವ್ರ ಮುಂದೆ, ನನಗೆ ಎಷ್ಟು ಕಿಂಡಲ್ ಮಾಡಿದೆ. ನಮ್ಮ ತಂಗಿನ ನಾನು ದೊಡ್ಡ ಮನೆಗೆ ಹೋಗ್ಬಾರ್ದು, ಅವಳಿಗಿಂತ ದೊಡ್ಡ ಮನೆಗೆ ಹೋಗ್ಬೇಕು ಅನ್ನೋ ಆಸೆಗೆ ನಿನ್ನ ಮದುವೆ ಆದೆ. ಆದರೆ ನೀನು ನೀನೇನು ಮಾಡಿದೆ? ನೀನು ನೀನೇನು ಮಾಡಿದೆ? ನಮ್ಮ ಚಿಕ್ಕಮ್ಮನ ಮಗಳನ್ನ ದೊಡ್ಡ ದೊಡ್ಡ ಆಫೀಸರ್ಗೆ ಕೊಡ್ತಾ ಇದ್ದಾರೆ ಗೊತ್ತೈತೇನೆ? ನಮ್ಮ ಮಾವ, ಸೋದರ ಮಾವ, ನಾನು ಅವ್ನ ಮದುವೆ ಆಗತ್ತಿದ್ದೆ, ಆದರೆ ಅವನು ಅವಳನ್ನ ಇಷ್ಟಪಟ್ಬಿಟ್ಟ. ಅದಕ್ಕೆ ಆಟದ ಮೇಲೆ ನಾನು ದೊಡ್ಡ ಶ್ರೀಮಂತನ ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ನಿನ್ನ ಮದುವೆ ಆದೆ. ಹೋಗಿ ಹೋಗಿ ಒಂದು ಮನೆ ಕೂಡ ಇಲ್ಲದೆ ಇದ್ದಂಥ ಮುಸ್ರೆ ತಿಕ್ಕೊಂಡು ಮಗನ ಮದುವೆ ಆದೆ ನಾನು. ನನ್ನ ಹಣೆ ಬರ ನೋಡು, ಆ ದೇವ್ರು ನಂಗೆ ಸರಿಯಾಗಿ ಮಾಡಿದ್ದಾನೆ, ಸರಿಯಾಗಿ ಮಾಡಿದ್ದಾನೆ. ನಾನು ನನ್ನನ್ನು ಇಲ್ಲಿಂದ, ನಾನು ಇಲ್ಲಿರೋದು ಇಲ್ಲ, ನೀನು ಕೂಡ ಮನೆ ಬಿಟ್ಟು ಹೋಗ್ತೀನಿ, ಮನೆ ಬಿಟ್ಟು ಹೋಗ್ತೀನಿ.
ಖುಷಿ, ನನ್ನ ಮಾತು ಕೇಳು ಖುಷಿ. ಖುಷಿ, ನಿನ್ನ ಮೇಲಿನ ಜಾಸ್ತಿ ಪ್ರೀತಿಗೆ ನಾನು ಹಂಗೆ ಸುಳ್ಳು ಹೇಳಿದೆ. ಖುಷಿ, ನಿನ್ನನ್ನು ಚೆನ್ನಾಗೇ ನೋಡ್ಕೋತೀನಿ. ನಮ್ಮಮ್ಮ ಮೊಸರೆ ತಿಕ್ಕೊಳ್ಳಿರ್ಬೋದು, ಆದರೆ ನಾನು ಚೆನ್ನಾಗಿ ಶಾಲೆ ಕಲ್ತಿದ್ದೀನಿ. ಏನಾದರೂ ಒಂದು ಆಫೀಸಲ್ಲಿ ಕೆಲ್ಸಕ್ಕೆ ಹೋಗಿ ಒಂದು ಬಾಡಿಗೆ ಮನೆ ಹಿಡಿದು ನೀನು ಚೆನ್ನಾಗಿ ನೋಡ್ಕೋತೀನಿ. ಖುಷಿ, ಖುಷಿ, ನನ್ನ ಮಾತು ಕೇಳು, ನಾನು ಬಿಟ್ಟು ಹೋಗ್ಬೇಡ. ನಾವು ಏನೋ ಮುಂದೆ ದೊಡ್ಡೋರು ಆಗ್ಬೋದಲ್ವ? ಹಾಂ, ದೊಡ್ಡ ಮನುಷ್ಯನ ಮದುವೆ ಆಗಕತ್ರ ನಮ್ಮಂಥವ್ರನ್ನ ಮದುವೆ ಆಗೋದೇ ಆಗ. ನಾನು ಇಷ್ಟಪಟ್ಟು ಹುಡುಗಿನ ಮದುವೆ ಆಗಿದ್ದೀನಿ. ನನ್ನ ಇಷ್ಟ ಕಷ್ಟಕ್ಕೆ ಆಸೆಗೆ ಬೆಲೆನೇ ಇಲ್ವಾ ಖುಷಿ?
ಹಾಗಂತ ನನ್ನ ಆಸೆ ಕನಸುಗಳನ್ನೆಲ್ಲ ಕಳ್ಕೊಂಡು ನಿನ್ನ ಜೊತೆ ಇರೋಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಮಿಸ್ ಇಂಡಿಯಾ ವರ್ಲ್ಡ್ ಆಗಬೇಕಂತ ಆಸೆ ಇದೆ, ಅದು ನಿನ್ನ ಕೈಲಿ ಆಗುತ್ತಾ? ಆಗುತ್ತೇನೋ? ನನಗೆ ಮೇಕಪ್ ಸೆಟ್ ತಂದು ಕೊಡೋಕ್ಕಾಗಲ್ಲ ನಿನಗೆ. ನಿನಗೀಗ ಊಟಕ್ಕೆ ತರಕ್ಕಿಲ್ದ ರೊಕ್ಕಿಲ್ದ ಸುಳ್ಳು ನಾಟಕ ಮಾಡ್ಕೊಂಡು ನಿನ್ನ ಮನೆಗೆ ಬಂದಿದ್ಯಾ. ಇಷ್ಟು ಲಘು ಯಾವ ಅಂಗಡಿ ಕದಾಗುತ್ತೆ? ಯಾವುದು ಹೋಟೆಲ್ ಬಾಗಿಲು ಮುಚ್ಚುತ್ತೆ? ಎಲ್ಲ ಹತ್ತು ಗಂಟೆವರೆಗೂ ಇರುತ್ತೆ. ಆದರೆ ನೀನು ದುಡ್ಡಿಲ್ವಲ್ಲ, ಅದಕ್ಕೆ ಸುಳ್ಳು ಹೇಳಿದ್ಯಾ. ದುಡ್ಡು ಖಾಲಿ ಆದ ತಕ್ಷಣ ಇನ್ನೊಂದು ಎರಡು ದಿನ ರೂಮಲ್ಲಿ ಎಲ್ಲ ಇರೋಣ ಅಂದರೆ ಬೇಡ ಅಂತ ಬಂದೆ ನೀನು. ಅಂದರೆ ನಿನ್ನ ಹತ್ರ ದುಡ್ಡಿರಲಿಲ್ಲ. ಹ್ಞೂ, ಅದಕ್ಕೆ ನೀನು ಕರ್ಕೊಂಡು ಸುಳ್ಳಂದು ಹೇಳಿ ಸಟ್ಟಂದು ಹೇಳಿ ಮನೆ ಕರ್ಕೊಂಬಂದೆ. ಸರಿ ಆಯಿತು, ಇರ್ಲಿ ಬಿಡು ಅಂತ ಗೊತ್ತಾದ್ರೆ ಇಲ್ಲಿ ಬಂದಮೇಲೆ ಗೊತ್ತಾಯ್ತು ನೀನು ನಿಮ್ಮಮ್ಮ ಮುಸುರೆ ತಿಕ್ತಾಳೆ, ನೀನು ಅವ್ರ ಮಗ ಅಂತೇಳಿ. ನನಗೆ ಎಷ್ಟೊಂದು ಶಾಕ್ ಆಗಬಾರ್ದು. ನನ್ನ ಜೀವನ ಎಷ್ಟು ಹಾಳು ಮಾಡಿದೆ. ನಾನು ದೊಡ್ಡ ಕೋಟ್ಯಾಧೀಶ್ವರನ ಮದುವೆ ಆಗ್ಬೇಕಂತ ಆಸೆ ಪಟ್ಟವಳು ಹೋಗಿ ಹೋಗಿ ಕೇವಲ ಒಂದು ಒಂದು ಹತ್ತು ಸಾವಿರ ರೂಪಾಯಿ ಸಂಬಳ ತರೋನು ಅಲ್ಲ, ಮುಸುರೆ ತಿಕ್ಕೋಳು ಮಗ. ಛೀ, ನನಗಂತೂ ಅಸಹ್ಯ ಆಗುತ್ತದೆ ಈ ಮಾತು ಕೇಳಿ. ನೀನು ನೀನು ನಿಮ್ಮಮ್ಮ ಹೆಂಗಿರ್ಬೇಕು, ಥೂ ಬೆಗ್ಗರ್ ಥರ ನೀವು.
ಖುಷಿ
ಹೊಡಿಯೋ ಹೊಡಿ, ಯಾಕೆ ನಿಲ್ಲಿಸ್ದೆ? ಹೊಡಿ, ನಿನ್ನನ್ನು ಕಟ್ಕೊಂಡಿದ್ದೀನಲ್ಲ, ಕಟ್ಕೊಂಡಿದ್ದ ತಪ್ಪಿಗೆ ಹೊಡಿನೂ ಬೇಕು, ಕುತ್ತಿಗೆನೂ ಹಿಚಕ್ಬೇಕು. ಹೊಡಿ, ಇನ್ನೇನು ಮಾಡ್ತೆ ಮಾಡು. ಅಲ್ಲ, ಈ ವಿಷಯ ನಮ್ಮಮ್ಮನ ಗೊತ್ತಾದ್ರೆ ನೀನು ಸುಮ್ಮನೆ ಬಿಡಲ್ಲ ಕಣೋ. ನಮ್ಮಮ್ಮ ಕೊಲೆ ಮಾಡೋಕ್ಕೂ ಹೇಸೋಳಲ್ಲ, ಗೊತ್ತಾಯ್ತಲ್ಲ?
ಸಾರಿ ಖುಷಿ, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಕೈ ಎತ್ತಬಾರ್ದಾಗಿತ್ತು, ತಪ್ಪಾಯಿತು. ನಾನು ಮಾಡಿದ ತಪ್ಪ, ನಿನಗೆ ಸುಳ್ಳು ಹೇಳ್ಬಾರ್ದಾಗಿತ್ತು. ನೀನು ಭಾಳ ಇಷ್ಟಪಟ್ಟು ಪ್ರೀತಿಸಿದೆ ನೀನು. ನಾನು ಈ ಥರ ಬಡವ್ರ ಹುಡುಗ ಅಂದ್ರೆ ನೀನು ಒಪ್ಕೊಳ್ಳಲ್ಲ ಅಂತ ನಂಗೆ ಗ್ಯಾರಂಟಿ ಗೊತ್ತಾಯಿತು. ನಿನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಎಲ್ಲ ತಿಳ್ಕೊಂಡೆ. ನಿನಗೆ ದುಡ್ಡು ಅಂದರೆ ಭಾಳ ಇಷ್ಟ, ಶ್ರೀಮಂತರ ಮಂದಿ ಅಂದರೆ ಭಾಳ ಇಷ್ಟ ಅಂತ ಗೊತ್ತಾಯಿತು. ಆದರೆ ನಾನು ನಿನಗೆ ಬಡವ ಅಂತ ಹೇಳಿದ್ರೆ ನೀನು ನನ್ನ ಹಿಂಗೂ ತಿರುಗಿ ನೋಡ್ತಾ ಇರಲಿಲ್ಲ. ಅದಕ್ಕೆ ನಾನು ನೀನು ಇಷ್ಟಪಟ್ಟದಕ್ಕೆ ಈ ರೀತಿ ಸುಳ್ಳು ಹೇಳಿದೆ. ಅದನ್ನ ತಪ್ಪ ನೋಡು, ನಾವು ಇಷ್ಟಪಡೋದಕ್ಕಿಂತ ನಮ್ಮನ್ನು ಇಷ್ಟಪಟ್ಟವ್ರ ಜೊತೆ ಜೀವನ ಮಾಡೋದಿರುತ್ತಲ್ಲ ಖುಷಿ, ಅದು ಜೀವನ ಸುಂದರವಾಗಿರುತ್ತೆ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಖುಷಿ, ನನ್ನನ್ನು ಬಿಟ್ಟು ಹೋಗಬೇಡ. ನಿನ್ನ ಇಲ್ಲದೆ ನಾನು ಬದುಕಲ್ಲ ಖುಷಿ, ಪ್ಲೀಸ್ ಖುಷಿ, ಅರ್ಥ ಮಾಡ್ಕೋ ಖುಷಿ. ಬೇಕಾದ್ರೆ ನಿನ್ನ ಕಾಲ್ಗೂ ಬೀಳ್ತೀನಿ, ಅಷ್ಟು ಇಷ್ಟಪಡ್ತಾ ಇದ್ದೀನಿ ಖುಷಿ. ನನ್ನನ್ನು ಬಿಟ್ಟು ಹೋಗ್ಬೇಡ, ನಂಗೆ ಮೋಸ ಮಾಡಬೇಡ. ನೋಡು, ನಿನಗೂ ಅಲ್ಲಿ ಗಂಡನ ಮನೆಯಿಂದ ಬಿಟ್ಟು ಹೋದರೆ ನಿನಗೂ ಒಂದು ಹೆಸರು ಕೆಟ್ಟ ಹೆಸರು, ನನ್ನನ್ನು ನೀನು ಬಿಟ್ಟು ಹೋದ್ರು ನನಗೂ ಇಲ್ಲೊಂದು ಕೆಟ್ಟ ಹೆಸರು. ನಮ್ಮಮ್ಮನಿಗೆ ನಿನ್ನ ಮದುವೆ ಆಗಿರೋ ವಿಷಯ ಗೊತ್ತೈತೆ. ನಮ್ಮಮ್ಮ ಕರ್ಕೊಂಡು ಬಾ ನನ್ನ ಸೊಸೆನ ನೋಡ್ತೀನಿ ಅಂದ್ರೆ. ಖುಷಿ, ನಿನಗೊಂದು ವಿಷಯ ಗೊತ್ತಾ? ನಾವು ದೊಡ್ಡ ದೊಡ್ಡ ಆಫೀಸರ್ ಮನೇಲಿ ನಮ್ಮಮ್ಮ ಕೆಲಸಕ್ಕೆ ಅವಳು, ಅವ್ರು ಒಂದು ದೊಡ್ಡ ಮನೆನೇ ಕೊಟ್ಟಿದ್ದಾರೆ ಅಮ್ಮನಿಗೆ. ಆ ಮನೇಲಿ ನಮ್ಮಮ್ಮ ನಾನು ಇಬ್ಬರೇ ಇರೋದು. ನೀನು ಆ ಮನೆಗೆ ಬಂದ್ರೆ ನಿನಗೆ ನನಗೆ ಆಫೀಸಲ್ಲಿ ಕೆಲಸ ಕೊಡ್ತಾರಂತ, ಮೂವತ್ತೈದು ಸಾವಿರ ರೂಪಾಯಿ ಸಂಬಳ ಅಂತ. ನೀನು ಚೆನ್ನಾಗಿ ಕಲ್ತಿದ್ಯಾ, ನಿಂದು ಸಂಬಳ ಬರುತ್ತೆ, ನಂದು ಸಂಬಳ ಬರುತ್ತೆ. ಇಬ್ಬರನ್ನೂ ಕೂಡಿಟ್ಟು ನಮ್ಮಮ್ಮನರಲ್ಲಿ ಮನೆ ಸಂತಿ ನಡೆಸ್ಕೊಂಡು ನಾವು ಒಂದು ಅಲ್ಲೇ ಸೈಟ್ ತೊಗೊಂಡು ಮನೆ ಕಟ್ಟಿಸ್ಕೋಬೋದಲ್ವ? ಹಾಂ, ಹಾಗೆ ದುಡಿತಾ ದುಡಿತಾ ಒಡವೆ ವಸ್ತ್ರ ಎಲ್ಲ ಮಾಡಿಕೊಂಡು ನಮ್ಮ ಮಕ್ಕಳನ್ನ ಒಂದು ಸ್ವಲ್ಪ ಪೋಸ್ಟ್ ಪೋನ್ ಮಾಡೋಣ. ಆಮೇಲೆ ನಾವು ಒಂದು ಸ್ವಲ್ಪ ದುಡ್ಡು ಮಾಡಿಕೊಂಡು ಮನೆ ಮಾಡಿಕೊಂಡು ನಮ್ಮದೇ ಆದ ಒಂದು ಸ್ವಂತನ ಬಟ್ಟೆ ಅಂಗಡಿನ ಅಥವಾ ಏನಾದರೂ ಶಾಪ್ನ ಇಟ್ಟು ನಮ್ದು ಸ್ವಂತ ಉದ್ಯೋಗನ ನಾವೇ ಸ್ಟಾರ್ಟ್ ಮಾಡೋಣ. ಪ್ಲೀಸ್, ನಾನು ಓನರ್ ಹತ್ರ ಕೇಳಿ ಏನಾದರೂ ಸಾಧ್ಯ ಆದರೆ, ಓನರ್ ತುಂಬ ಒಳ್ಳೆಯವ್ರಿದ್ದಾರೆ, ಏನಾದರೂ ಸಾಧ್ಯ ಆದರೆ ಒಂದು ಏನೋ ಮಾಡ್ಕೊಳ್ಳೋಣ. ಖುಷಿ, ಇದ್ದಿದ್ದನ್ನೆಲ್ಲ ಸತ್ಯ ಹೇಳಿದ್ದೀನಿ, ಇನ್ನು ಹೋಗೋದು ಬಿಡೋದು ನೀನು ಬಿಟ್ಟಿದ್ದು, ನಿನ್ನಿಷ್ಟ.
ಏನು ಮಾಡಲಿ ನಾನು? ನನ್ನ ಜೀವನನ ಹಾಳು ಮಾಡಿಬಿಟ್ಟೆ ನೀನು. ನಾನು ಹೇಗೆಗೋ ಇರಬೇಕು ಲೈಫಲ್ಲಿ ಅಂತ ಅನ್ಕೊಂಡಿದ್ದೆ. ನನ್ನ ತಂಗಿ ನಂದಿನಿಕ್ಕಿಂತ ನಾನು ಚೆನ್ನಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ನನ್ನ ಲೈಫ್ನ ನೀನು ಹಾಳು ಮಾಡಿಬಿಟ್ಟೆ, ನುಚ್ಚು ನೂರು ಮಾಡಿಬಿಟ್ಟೆ. ನನ್ನ ಕನಸಲ್ಲಿ ನನ್ನ ಕನಸಲ್ಲಿ ನಾನು ಏನೇನೋ ಆಸೆನ ಇಟ್ಕೊಂಡಿದ್ದೆ, ಆದರೆ ನೀನು ಅದನ್ನೆಲ್ಲ ಹೊಳೆಲಿ ಹುಂಚೆ ಅಂತ ಹೋದಂಗೆ ಮಾಡಿಬಿಟ್ಟೆ. ಡಿಸ್ಕಸಿಂಗ್ ನನಗೆ ತುಂಬ ಬೋರ್ ಆಗ್ತಾಯಿದೆ. ನನಗೆ ಗೊತ್ತಾಯಿತು, ನೀನು ಈ ತಗಡು ಮನೆಗೆ ಕರ್ಕೊಂಡು ಬಂದು ಇಟ್ಕೊಂಡಾಗಲೇ ನಂಗೆ ಗೊತ್ತಾಗಬೇಕಿತ್ತು, ನಾನು ತಿಳ್ಕೊಬೇಕಿತ್ತು. ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂದರೆ ಒಂದು ಹೋಟೆಲ್ಗಾದರೂ ರೂಮಲ್ಲಿ ಬುಕ್ ಮಾಡ್ತಿದ್ದೆ. ಆದರೆ ನೀನು ಫ್ರೆಂಡ್ ಮನೆ ಫ್ರೆಂಡ್ ಮನೆ ಅಂತ ಈ ಈ ಥರ ತಗಡು ಮನೇಲಿ ತಂದಿಟ್ಟೆ. ಅದು ಇಂಥ ಕ್ಲೈಮೇಟ್ ಒಳಗೆ ನನಗಂತೂ ಫುಲ್ ಸೆಕೆ ಆಗೋದು. ನಮ್ಮ ಮನೇಲಿ ನಮ್ಮಮ್ಮ ನನ್ನನ್ನು ರಾಣಿ ಥರ ನೋಡ್ಕೊಂಡಿದ್ಲು, ಒಬ್ಬಳೇ ಮಗಳು ಅಂತ. ಆದರೆ ನೀನು ನನ್ನ ಆಸೆ ಕನಸುಗಳನ್ನೆಲ್ಲ ಕೊಂದುಬಿಟ್ಟೆ. ಈಗ ಇದು ಬಿಟ್ಟು ಹೋಗೋಕ್ಕೂ ಬರ್ದಂಗೆ, ಇಲ್ಲಿ ಇರೋಕ್ಕೂ ಆಗ್ದಂಗೆ ನಂಗೆ ಸಂಕಟ ಆಗ್ತಾಯಿದೆ. ಏನು ಮಾಡಲಿ ನಾನು? ನನ್ನ ಜೀವನ ಹಾಳಾಯ್ತು. ಸರಿ, ಹಾಳಾಗಿ ಹೋಗಲಿ. ನಮ್ಮಮ್ಮ ಇಲ್ಲಿ ಬರೋದಕ್ಕಿಂತ ಮುಂಚೆ ಎಲ್ಲೋ ಅಂದಲ್ಲ ಬೆಂಗಳೂರಲ್ಲಿ, ನಡಿ ನಡಿ ಮೊದಲು ಹೋಗೋಣ.
ಖುಷಿ, ಏನು ಹೇಳ್ತಾ ಇದೀಯಾ? ನಿಜವಾಗ್ಲೂ ಹೋಗೋಣವಾ?
ಹ್ಞೂ, ಹೋಗ್ಲೇಬೇಕಲ್ಲ. ಈ ವಿಷಯ ನಮ್ಮಮ್ಮನಿಗೆ ಏನಾದರೂ ಗೊತ್ತಾದ್ರೆ ಎದೆ ಹೊಡ್ಕೊಂಡು ಸತ್ತೇ ಹೋಗ್ತಾಳೆ. ಮೊದಲೇ ನಮ್ಮಪ್ಪ, ನಮ್ಮ ಅಣ್ಣ ಯಾರಿಗೂ ಇಷ್ಟ ಇಲ್ಲದೆ, ಯಾರಿಗೂ ಹೇಳ್ದೆ ಕೇಳದೆ ಅವ್ರು ಮದುವೆ ಮಾಡಿದಾಳೆ. ಈಗೇನಾದರೂ ಅವ್ರಿಗೆ ಈ ವಿಷಯ ಗೊತ್ತಾಗೋಕ್ಕಿಂತ ಮುಂಚೆ ನಾವು ಬೆಂಗಳೂರಿಗೆ ಹೋಗೋಣ ನಡಿ. ಅಲ್ಲಿ ಬೆಂಗಳೂರಲ್ಲಿ ನಮ್ಮ ರಿಲೇಷನ್ ಇದ್ದಾರೆ, ಅವ್ರು ಕಾಣ್ದಂಗೆ ನಾವು ದೂರ ಇರಬೇಕು, ನಡಿ.
ಬೆಂಗಳೂರಲ್ಲೂ ನಿಮ್ಮ ರಿಲೇಷನ್ ಇದ್ದಾರಾ? ಹಾಗಾದ್ರೆ ಎಲ್ಲಿಗೆ ಹೋಗೋದು?
ಎಲ್ಲಾದರೂ ಹಾಳಾಗಿ ಹೋಗೋಣಪ್ಪ, ನೀನು ಮದುವೆ ಆಗಿರೋ ತಪ್ಪಿಗೆ ಇನ್ನೇನು ಮಾಡಕ್ಕೆ ಬರುತ್ತೆ? ನಡಿ, ಕರ್ಕೊಂಡು ನಡಿ ನನ್ನನ್ನು.
ಸರಿ ಆಯಿತು. ಆದರೂ ಅಕ್ಕ, ನೀನು ಮನೆಗೆ ಬಂದಲ್ಲ, ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ನನಗೂ ನಿನ್ನ ಮೇಲೆ ಭಾಳ ಕೋಪ ಇತ್ತು, ನಿನ್ನ ಮೇಲೆ ಭಾಳ ಸಿಟ್ಟಿತ್ತು. ಆದರೆ ನಂದಿನಿ ಅದನ್ನೆಲ್ಲ ಕೋಪನ ಕಳೆದ್ಲು, ನಿನ್ನ ಮೇಲೆ ಪ್ರೀತಿ ಬರುವಂಗೆ ಮಾಡಿದ್ಲು, ನನಗೆ ನೀನಂದರೆ ಇಷ್ಟ ಆಗುವಂಗೆ ಮಾಡಿದ್ಲು. ನೀನು ಇವತ್ತು ಬರಾತಿ ಅನ್ನೋದನ್ನ ನಂಗೆ ವಿಷಯನೂ ಹೇಳಿದ್ಲು. ಅಷ್ಟು ಖುಷಿ ಆಯಿತು ಗೊತ್ತಾ? ಬರಲಿ, ನಾನೆಲ್ಲ ನಿಭಾಯಿಸ್ತೀನಿ ಅಂತ ಹೇಳಿದ್ಲು. ಆದರೆ ಈಗ ಅಪ್ಪನ ಮನಸ್ಸು ಬದಲಾಯಿಸಿ ನೀನು ನಿಮ್ಮ ಮನೇಲಿ ಇರುವಂಗೆ ಮಾಡಿದ್ಲಲ್ಲ ಅಕ್ಕ, ನಂಗೆ ಭಾಳ ಖುಷಿ ಆಗ್ತಾಯಿದೆ ಅಕ್ಕ.
ನಂದಿನಿ ಅಂತ ಈ ಮನೆಗೆ ಸೊಸೆ ಸಿಕ್ಕಿರೋದು ನನಗೆ ಭಾಳ ಖುಷಿ ಆಯಿತು ರಾಮ್. ಅವಳು ನಾವು ಯಾವಾಗ ಬಂದ್ರೂ ನಮ್ಮ ಜೀವನದಲ್ಲಿ ಏನೇ ತೊಂದರೆ ಆದ್ರೂ ಎಲ್ಲನೂ ಸರಿ ಮಾಡ್ತಾಳೆ. ಅಂತಕ್ಕೆ ಈ ಮನೆಗೆ ಸೊಸೆಯಾಗಿ ಬರೋದು ನನಗೆ ಭಾಳ ಇಷ್ಟ ಆಯಿತು. ಅದೇ ಈ ಈ ಬದಲು ಇವಳ ಬದಲನ್ನು ಖುಷಿಯಾಗಲಿ ಪ್ರೀತಿಯಾಗಲಿ ಬಂದಿದ್ರೆ ಈ ಮನೇನ ಛಿದ್ರ ಛಿದ್ರ ಮಾಡೋಗಿತ್ತಿದ್ರು. ಅದೇ ನಾನು ಆ ರೀತಿ ಓಡ್ ಹೋಗಿ ಮದುವೆ ಆದಾಗ ಏನಾದರೂ ಆ ಸಿಚುವೇಶನಲ್ಲಿ ಖುಷಿ ಆಗಲಿ ಪ್ರೀತಿ ಆಗಲಿ ಇದ್ದಿದ್ರಂದರೆ ನನ್ನ ಮಾನ ಮರ್ಯಾದೆನ ತೆಗೆದು ನಾನು ಈ ಮನೆಗೆ ಬರ್ದಂಗೆ ಮಾಡ್ತಿದ್ರು. ಆದರೆ ಈ ಜಾಗದಲ್ಲಿ ನಂದಿನಿ ಇದ್ದು ನನ್ನ ನನಗೆ ಸಾಥ್ ಕೊಟ್ಟು ನನಗೆ ಈ ಮನೇಲಿ ಇರೋಕ್ಕೆ ಅವಕಾಶ ಮಾಡಿಕೊಟ್ಲು. ಬಾ ನಂದಿನಿ. ಅಕ್ಕ, ದೊಡ್ಡ ಮಾತಾಡತ್ತೀರ ನೀವು. ಈ ರೀತಿ ಮಾತಾಡಿದ್ರೆ ನಂಗೆ ನನ್ನ ಹೊರಗೆ ನೋವು ಮಾಡಿಬಿಡ್ತೀರ. ನಾನು ಈ ಮನೆಯೊಳಗೆ ಎಲ್ಲನೂ ಒಂದಾಗಿ ಪ್ರೀತಿಯಾಗಿ ಪ್ರೀತಿಯಿಂದ ಇಡಬೇಕನ್ನೋದೇ ನನ್ನ ಆಸೆ. ನೀವು, ಅತ್ತೆ, ರಾಮ್ ಅವರು, ಮಾವ, ನಾನು ಎಲ್ಲರೂ ಖುಷಿ ಖುಷಿಯಾಗಿ ಸಂತೋಷವಾಗಿರಬೇಕು ಈ ಮನೇಲಿ. ನಗ್ತಾ ನಗ್ತಾ ನಮ್ಮ ಸಂಸಾರ ಆನಂದ ಸಾಗರ.
<laughs>
ನಿನ್ನಂತಕ್ಕೆ ಈ ಮನೇಲಿ ಸೊಸೆ ಇರುವಾಗ ನಾವು ನಗ್ತಾ ನಗ್ತಾನೆ ಇರ್ತೀವಿ. ಯಾವತ್ತೂ ಈ ಮನೆ ಆನಂದ ಸಾಗರ ಆಗಿರ್ತೈತೆ ನಂದಿನಿ. ನನಗೆ thank you so much, big big thank you. ನಾನು ಇಲ್ಲಿ ಬರುವಾಗ ಮಾಡಿದೆ, ಇಲ್ಲಿ ಖುಷಿಯಾಗಿರೋವಾಗ ಮಾಡಿದೆ, ಅಪ್ಪನ ಸಿಟ್ಟನ್ನ ಕಮ್ಮಿ ಮಾಡಿದೆ, ತಮ್ಮನ ಸಿಟ್ಟನ್ನ ಕಮ್ಮಿ ಮಾಡಿದೆ. ನಂಗೆ ತುಂಬ ಇಷ್ಟ ಆದೆ ನೀನು, ತುಂಬ ಇಷ್ಟ ಆದೆ ನಂದಿನಿ.
ಹೌದು, ಖುಷಿ ಮದುವೆ ಆಗಿ ಹೋದ್ಲಂತಲ್ಲ, ಆ ಹುಡುಗ ಹೆಂಗೆ, ಏನು ಚಲೋ ಇದ್ದಾನಂತ?
ಯಾರಿಗೆ ಗೊತ್ತು, ಅವನೇನೋ ಚಲೋ ಇದಾನೋ ಇಲ್ಲೋ ಅನ್ನೋದು ಗೊತ್ತೇ ಇಲ್ಲ. ನಮ್ಮ ಅತ್ತಿನೇ ಕರ್ಕೊಂಡು ಹೋದ್ಲು. ನಮಗೆ ಗೊತ್ತಿಲ್ದಂಗೆ ನಾವು ಹೊರಗೆ ಹೋದಾಗ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡಿ ಬಂದ್ಲು. ಏನೋ ಒಂದು ದೊಡ್ಡ ವ್ಯಕ್ತಿ ಅಂತಾಳ, ದೊಡ್ಡ ಕೋಟ್ಯಾಧೀಶ್ವರ ಅಂತ, ಬೆಂಗಳೂರಲ್ಲಿ ಅಪಾಯಿಂಟ್ಮೆಂಟ್ ಇದಾವಂತವನು. ಆಮೇಲೆ ನಮಗೆ ಗೊತ್ತಿಲ್ಲ ಅಲ್ವಲ್ಲ ರಾಮ್, ನಾನಂತೂ ನೋಡಿಲ್ಲಪ್ಪ. ದೊಡ್ಡ ದೊಡ್ಡ ಅಪಾಯಿಂಟ್ಮೆಂಟ್ ಅಂತೆ, ಮತ್ತು ಯಾವುದೋ ಆಫೀಸ್ ಸಿ ಯು ಅಂತವನು, ಹ್ಞೂ ಮ್ಯಾನೇಜರ್ ಅಂತೆ, ಎಲ್ಲನೂ ಏನೇನೋ ಹೇಳಿದ್ಲು. ಅವ್ರ ಅಮ್ಮನಿಗೆ ದೊಡ್ಡ ಮನೆ ಕೊಡಿಸಿ ಆ ಮನೇಲಿ ಅವ್ರ ಅಮ್ಮನ ಇಟ್ಟು ಅಕ್ಕಿನ ಹನಿಮೂನಿಗೆ ಕರ್ಕೊಂಡು ಹೋಗಿದ್ದಾನಂತೆ. ಬ್ಯಾಂಕಾಕು ಆಮೇಲೆ ಸ್ವಿಟ್ಜರ್ಲ್ಯಾಂಡು ಏನೇನೋ ಅನ್ನತ್ತಿದ್ಲು ಅವರಮ್ಮ, ನಮ್ಮ ಅತ್ತೆ.
ಇರಲಿ ಬಿಡತ್ತೆ, ಎತ್ತಾದರೂ ಅಲ್ಲಾದರೂ ಚಲೋ ತಮಗೆ ಇದ್ರೆ ಸಾಕು. ಅವಳ ಜೀವನನೂ ಒಂದು ಚೆನ್ನಾಗಿ ಮೆಟ್ಕೈತಲ್ಲ, ನಂದಿನಿ ಥರನೇ ಅವಳು ಚೆನ್ನಾಗಿದ್ದರೆ ಅಷ್ಟೇ ಸಾಕು. ಅವರಮ್ಮನೂ ಮಗಳು ಚೆನ್ನಾಗಿದ್ದಾಳೆ ಬಿಡು ಅಂತ ನಂದಿನಿ ಮೇಲೆ ಸಿಟ್ಟು ಹಂಗೆ ಅಹಮ್ಮನ ಸಾಧಿಸೋಲ್ಲ.
ಅವ್ರು ಎಷ್ಟು ಮಾಡಿದ್ರೂ ಅವ್ರ ಸಿಟ್ಟು ಕಮ್ಮಿನೇ ಆಗಲ್ಲ ನನ್ನ ಮೇಲೆ. ನಾನು ಚೆನ್ನಾಗಿರಬಾರ್ದು ಅಂತಾರೆ, ಆದರೆ ಖುಷಿ ಅಕ್ಕ ಚೆನ್ನಾಗಿರ್ಲಿ. ತಾಯಿ ಮಾಡಿದ ತಪ್ಪಿಗೆ ಮಗಳಿಗೆ ಯಾಕೆ ಶಿಕ್ಷೆ ಅಲ್ವಾ ರೀ?
ಹ್ಞೂ
ರೀ, ಏನಾದರೂ ಖುಷಿ ಅಕ್ಕ ಇಲ್ಲಿ ಬೆಂಗಳೂರಿಗೆ ಬಂದರೆ ನಾವು ಮದುವೆ ಆದ್ಮೇಲೆ ಒಂದ್ಸಲ ನೋಡ್ಬರೋಣವಾ?
ಹ್ಞೂ.
ಏನು ಮಾಡಕತ್ತೀರಿ ಎಲ್ಲರೂ? ಅಲ್ಲಲ್ಲಲ್ಲಲ್ಲಲ್ಲೇ ನಾದ್ನಿ ತಮ್ಮನ ಹೆಂಡತಿ ಏನಿಬ್ರು ಹೆಗಲ ಮೇಲೆ ಕೈ ಹಾಕೊಂಡು ತಪ್ಕೊಂಡು ಕುಂತು ಮಾತು ಹೇಳತ್ತಾರ. ಅಣ್ಣ ಆ, ಅಣ್ಣ ತಂಗಿ ಅಂತೇನೆ, ಅಕ್ಕ ತಮ್ಮ, ಹಾಂ ಎಲ್ಲ ಖುಷಿ ಖುಷಿಯಾಗಿ ಮಾತಾಡುತ್ತೀರ. ಈ ರೀತಿ ನೋಡಕ್ಕೆ ನನಗೆ ಭಾಳ ಖುಷಿಯಾಗಿತ್ತು. ನಂದಿನಿ, ಇದು ಎಲ್ಲ ನೀನಿಂದಾನ ನೋಡವ, ಎಲ್ಲ ನೀನಿಂದನ ಆಯಿತು. ಅಯ್ಯೋ ಅತ್ತೆ, ಹೋಗ್ಲಿ ಹೋಗ್ಲಿ, ನನ್ನ ಅಟ್ಟ ಕೆಲ್ಸತ್ತೀರಾ? ಈ ಮನೇಲಿ ಏರ್ಬೇಕಂದ್ರು ಅಟ್ಲಾನೇ ಇಲ್ಲ ಅತ್ತೆ, ಏನು ಮಾಡೋದು? ಎಲ್ಲಿ ಹೋಗಿ ಇರಲಿ, ಹೋಗಿ ಸ್ಲಾಪ್ ಮೇಲೆ ಕುಂತ್ರೆ ಬಿಸಿಲು ದಗ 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 ಅನ್ನತ್ತೆ, ಮತ್ತು ಕೈ ಕಾಲು ಸುಟ್ಕೊಂಡು ಓಡಿ ಬರ್ಬೇಕಾಗ್ತದೆ. ಏನು ಮಾಡೋದತ್ತೆ? ಎಷ್ಟಂತ ಏರಿಸ್ತೀರ ನನ್ನ? ತೆಳಗೆ ಇಳಿಸಿ ನಾ ಸಾಕು, ಏರ್ಸಿ ಏರ್ಸಿ ನನ್ನ ಅತ್ತ ಮೇಲೆ ಏರಿಸ್ತೀರ ನೋಡಿ. ಛೀ ಹುಚ್ಚಿ ಬಿಡ್ತು ಅನ್. ನಾನು ಹೇಳಿದ್ದು ನೀನು ಮಾಡಿರೋ ಕೆಲಸಕ್ಕೆ ಹೊಗಳಿದವವ, ಏನು ಹೊಗಳಿರು ಒಂದಂತೆ ಬಿಟ್ಟರು ಒಂದಂತೆ. ಹ್ಞೂ ಸರಿ, ಎಲ್ಲಾರ್ಗೂ ಇವತ್ತ ಹಬ್ಬದ ಅಡ್ಗೆ ಮಾಡೈತಿ, ಬರ್ರಿ ಅಟ್ಟೂರು ಊಟ ಮಾಡಂತ್ರೆ. ನಾನೇ ಎಲ್ಲರಿಗೂ ಕೈ ತುತ್ತು ಕೊಡ್ತೇನೆ. ಅಮ್ಮ ಕೈ ತುತ್ತು ಕೊಡ್ತೀಯಾ? ನಂಗೆ ಭಾಳ ಖುಷಿ ಆಯ್ತಮ್ಮ, ನನಗೂ ಕೈ ತುತ್ತು ತಿನ್ಬೇಕು ಅಂತ ಆಸೆ. ಅಮ್ಮ ಕೈ ತುತ್ತು ತಿಂದು ಇವತ್ತು ನೀನು ನನ್ನ ರೂಮಲ್ಲೇ ಮಕ್ಕೋ, ನಾನು ನಿನ್ನ ಮಡಿಲ ಮೇಲೆ ನಿನ್ನ ಜೋಗಳ ಹಾಡು ಕೇಳ್ಕೊಂತ ಮಲ್ಕೋತೀನಿ, ಸರಿನಾ ಅಮ್ಮ? ಸರಿ ನನ್ನ ಮುದ್ದು ಗೊಂಬೆ, ಆಯ್ತವ್ವ. ನೀನು ನಂದಿನಿ ಇವತ್ತು ನನ್ನ ರೂಮಲ್ಲೇ ಮಲ್ಕೊ ಅಂತ್ರೆ. ಏ ಬೇಡ ಬೇಡ, ನಿನ್ನ ರೂಮಲ್ಲೇ ಮಲ್ಕೊಳ್ಳೋಣ, ಸರಿನಾ?
ಮತ್ತು ರವಿ ಅವರು?
ರವಿ ಅವ್ರನ್ನ ನಿಮ್ಮ ಜೊತೆ ಕರ್ಕೊಳ್ಳಿ ರಾಮ್.
ನನ್ನ ಜೊತೆನಾ? ನನಗೆ ಗೊರಕೆ ಹೊಡೆಯೋರು, ಈ ರೀತಿ ಗಲೀಜು ಮಾಡೋರು ಅದು ಇಷ್ಟ ಆಗಲ್ಲ.
ನಮ್ಮನ್ನ ಏನು ಗೊರಕೆ ಹೊಡೆಯಲ್ಲ, ನಮ್ಮನ್ನನು ಗಲೀಜು ಮಾಡಲ್ಲ, ತುಂಬ ನೀಟ್ನೆಸ್ ಅವನು. ನೀವು ಕರ್ಕೊಂಡು ಮಲ್ಕೊಳ್ಳಿ, ಏನಾಗಲ್ಲ.
ಸರಿ ಬಿಡಿ ಮೇಡಮ್, ನಿಮ್ಮ ಆಜ್ಞೆ ಆಯ್ತಲ್ಲ, ಓಕೆನೇ ಅನ್ನಬೇಕು. ಹ್ಞೂ, ಇನ್ನು ಮುಂದೆ ನೀವು ಹೇಳ್ದಂಗೆ ಕೇಳಬೇಕಲ್ಲ.
ನೋಡಿ ಅತ್ತೆ, ನಿಮ್ಮ ಮಗ ಹೇಗೆ ಕಿಂಡಲ್ ಮಾಡ್ತಾ ಇದಾರಂತ. ನನ್ನ ಮಗ ಹೇಳಿದ್ರಲ್ಲಿ ಏನು ತಪ್ಪಿದೆ? ಹೆಂಡತಿ ಮಾತನ್ನ ಗಂಡ ಕೇಳೋದೇನು ತಪ್ಪ? ಹ್ಞೂ ನೀವು ಬಿಡಿ ಅತ್ತೆ. ಹ್ಞೂ ಮಗನಿಗೆ ತಕ್ಕ ತಾಯಿ, ತಾಯಿ ತಕ್ಕ ಮಗ. <laughs> ಬರ್ರಿ, ನಾನು ನಿಮಗೋಸ್ಕರ ಹೋಳ್ಗಿ ಎಲ್ಲ ಮಾಡಿದ್ದೀನಿ, ಊಟ ಮಾಡಂತ್ರೆ, ಕೈ ತುತ್ತು ಕೊಡ್ತೇನೆ ಬರ್ರಿ. ಸರಿ ಅಮ್ಮ, ಬಂದ್ವಿ. ಹೇಗೆ ಅನಿಸ್ರಿ ಕತೆ? ಚೆನ್ನಾಗಿ ಅನ್ಸಿರ ಪ್ಲೀಸ್ ರೀ, ನಂಗೆ ಐದುನೂರು ಸಬ್ಸ್ಕ್ರೈಬರ್ ಅದು ಆಗ್ಬೇಕ್ರಿ. ಯಾಕಂದ್ರೆ ಇದಕ್ಕೆ ಬರ್ತಾ ಇರೋ views U K Kannada cartoon channel ಒಳಗೆ ಮೂರು ಸಾವಿರ ಮ್ಯಾಲೆ ಬರ್ತಿತ್ತು, ನಾಲ್ಕು ಸಾವಿರ ತನ. ಆದ್ರೆ ಇಲ್ಲಿ ನೂರು ಬರಾಕತ್ತಾವ, ಬೇಜಾರಾಗತ್ತತಿ. ಯಾಕಂದ್ರೆ ಇದ್ರದ್ದು ವ್ಯಾಲ್ಯೂ ಹಂಗೈತ್ರಿ ತಾಯ್ಲಕ್ ತಬ್ಲಿನ. ಅಲ್ಲಿ ಮೂರು ಸಾವಿರ ಇದ್ದದ್ದು ಇಲ್ಲಿ ಒಂದ್ನೂರು ಅಂದ್ರೆ ಎಷ್ಟು ಕಮ್ಮಿ ಅನಿಸ್ತತ್ರಿ, ಮನ್ಸಿಗೆ ಭಾಳ ಬೇಜಾರು ಅನಿಸ್ತತಿ. ಪಟ ಪಟ ನೋಡ್ರಿ, ಜಾಸ್ತಿ ವ್ಯೂಸ್ ಬರಲಿ, ನನಗೆ ಐದುನೂರು ಕಮೆಂಟ್ ಮಾಡಿ, ಐದುನೂರು ಸಬ್ಸ್ಕ್ರೈಬರ್ ಮಾಡಿ ಅಂತ ಹೇಳ್ತಾ thank you. ನೋಡ್ತಾ ಇರಿ, ಹೀಗೆ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ ಬರೋಣ್ರಿ.